ಸಿದ್ದು ಸಂಪುಟದಿಂದ 50% ಸಚಿವರಿಗೆ ಕೋಕ್ ಫಿಕ್ಸ್. ಆಡಳಿತಕ್ಕೆ ಶಕ್ತಿ ತುಂಬಲಿಕ್ಕೆ ಹೊಸ ಮುಖಗಳಿಗೆ ಅವಕಾಶ. ಸಚಿವರ ಕಾರ್ಯಕ್ಷಮತೆಯ ಕುರಿತು ಹೈಕಮಾಂಡ್ಗೆ ರಿಪೋರ್ಟ್. ಬಿಹಾರ ಚುನಾವಣೆಯ ಬಳಿಕ ರಾಜ್ಯ ಸಚಿವ ಸಂಪುಟಕ್ಕೆ ಸರ್ಜರಿ. ಸಿದ್ದು ಸಂಪುಟದಿಂದ 50% ಸಚಿವರಿಗೆ ಕೋಕ್ ಫಿಕ್ಸ್. ಆಡಳಿತಕ್ಕೆ ಶಕ್ತಿ ತುಂಬಲಿಕ್ಕೆ ಹೊಸ ಮುಖಗಳಿಗೆ ಅವಕಾಶ. ಸಚಿವರ ಕಾರ್ಯಕ್ಷಮತೆಯ ಕುರಿತು ಹೈಕಮಾಂಡ್ಗೆ ರಿಪೋರ್ಟ್. ಅದರ ಆಧಾರದ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ. ಯಾರಿಗೆಲ್ಲ ಕೋಕ್, ಯಾರಿಗೆಲ್ಲ ಚಾನ್ಸ್, ಕಾದಿದೆಯಾ ಅಚ್ಚರಿ. ಇದು ಫ್ರೀಡಂ ಟಿವಿಯ big political exclusive news. S ವೀಕ್ಷಕರೇ, ಇನ್ನೇನು ನವೆಂಬರ್ ಬರ್ತಾ ಇದೆ. ನವೆಂಬರ್ ಕ್ರಾಂತಿ ಅಂತ ಹೇಳಿ ಸಾಕಷ್ಟು ವಿಚಾರಗಳನ್ನ ಕೆ.ಎನ್. ರಾಜಣ್ಣ ಅವರೇ ಬಾಯ್ ಬಿಟ್ಬಿಟ್ಟು ವಜಾ ಆಗ್ಬಿಟ್ಟು ಹೋಗಿದ್ದಾರೆ. ಕೆ.ಎನ್. ರಾಜಣ್ಣ ಹೇಳಿರುವಂತಹ ನವೆಂಬರ್ ಕ್ರಾಂತಿಗೂ ಹಾಗೂ ನವೆಂಬರ್ನಲ್ಲಿ ಸಚಿವ ಸಂಪುಟ ಪುನರ್ರಚನೆಯಾಗುವಂತಹ ವಿಚಾರಕ್ಕೂ ಏನಾದ್ರೂ ಕನೆಕ್ಷನ್ ಇದೆಯಾ ಎನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಯಾಕಾಗಿ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ಸಚಿವ ಸಂಪುಟ ನವೆಂಬರ್ನಲ್ಲಿ ರಚನೆ ಆಗಲಿದೆ ಅಂತ ಹೇಳಿ ಬಲ್ಲ ಮೂಲಗಳು ತಿಳಿಸ್ತಾ ಇದೆ. ಇದರ ಒಟ್ಟಿಗೆ ಕೆಲವೊಂದು ಸಚಿವರಿಗೆ ರಹಸ್ಯ ಫೋನ್ ಕಾಲ್ ಕೂಡ ಮಾಡಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಸಿದ್ದು ಸರ್ಕಾರದಿಂದ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ, ಪತ್ರಕರ್ತರಿಗೆ, ಸಾಮಾಜಿಕವಾಗಿ ಗುರುತಿಸಿಕೊಂಡವರಿಗೆ ಫೋನ್ ಕರೆಗಳು ಹೋಗಿದೆಯಂತೆ. ಏನಪ್ಪ ಫೋನ್ ಕರೆಗಳು ಹೋಗಿದೆ ಅಂತಂದ್ರೆ, ಫೋನ್ ಕರೆಯಲ್ಲಿ ನಿಮ್ಮ ಸಚಿವರು ಸರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರಾ, ನಿಮ್ಮ ಶಾಸಕರು ಸರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರಾ, ನಿಮಗೆ ಎಲ್ಲಿ ಅಸಮಾಧಾನವಾಗಿದೆ, ಅವರವರ ಒಂದು ಕುಟುಂಬದವ್ರನ್ನ ಅವರು ಮುನ್ನೆಲೆಗೆ ತರ್ತಾ ಇದ್ದಾರಾ ಅಥವಾ ಜನಸಾಮಾನ್ಯರ ಬಗ್ಗೆ ಕಾಳಜಿ ಕನ್ಸರ್ನ್ ಏನಾದ್ರು ಹೊಂದಿದ್ದಾರಾ ಅಂತ ಹೇಳಿ ರಹಸ್ಯವಾಗಿ ಫೋನ್ ಕಾಲ್ ಕೂಡ ಮಾಡಲಾಗ್ತಾ ಇದೆ ಎನ್ನುವಂತಹ ವಿಚಾರ ಬಯಲಿಗೆ ಬಂದಿದೆ. ಇನ್ನು ಸಚಿವರಿಗೆ ರಹಸ್ಯ ಫೋನ್ ಕಾಲ್ ಸಾಕಷ್ಟು ಶಾಸಕರು ಗಾಬರಿಯಾಗಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಯಾರಿಗೆಲ್ಲ ಫೋನ್ ಕಾಲ್ ಬಂದಿದೆ ಅಂತ ಹೇಳಿ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಸಚಿವ ಸಂಪುಟ ವಿಚಾರಕ್ಕೆ ಬರೋದಾದ್ರೆ ಹೊಸಬರಿಗೆ ಅವಕಾಶವನ್ನ ಕೊಡಬೇಕು, ಹೊಸಬರನ್ನ ಮುಂದೆ ತರಬೇಕು ಅಂತ ಹೇಳಿ ಸಿದ್ದು ಸರ್ಕಾರ ನಿರ್ಧಾರವನ್ನ ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ. ಅದಕ್ಕೆ ಪೂರ್ವಕವಾಗಿ ಅವರ ಆಗು ಹೋಗುಗಳನ್ನ ಪರೀಕ್ಷೆ ಮಾಡ್ತಾ ಇದೆ, ಅವರ ಒಂದು ಹಿಸ್ಟರಿಗಳನ್ನ ಪರೀಕ್ಷೆ ಮಾಡ್ತಾ ಇದೆ. ಇದರ ನಡುವೆ KN Rajanna ಅವರು ಕೂಡ OBC ವರ್ಗಗಳ ಒಕ್ಕೂಟದಲ್ಲಿ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. ಅದು ಬಿಡಿ, ಅದು ಕಡೆಗೆ ಮಾತನಾಡೋಣ. ಸಚಿವ ಸಂಪುಟದಲ್ಲಿರುವಂತಹ ಎರಡು ಸ್ಥಾನವನ್ನ ಭರ್ತಿ ಮಾಡಲಿಕ್ಕೆ ಸಿಎಂ Siddaramaiah ಅವರು ಸಾಕಷ್ಟು ವಿಚಾರಗಳನ್ನ ಮಾಡ್ತಾ ಇದ್ದಾರೆ. ಯಾರನ್ನ ಕರೆ ತರಬೇಕು, ಯಾರನ್ನ ಕರೆ ತಂದ್ರೆ ಸಾರ್ವಜನಿಕರಿಗೆ ಉಪಯೋಗವಾಗುತ್ತೆ ಅನ್ನೋದನ್ನ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಎರಡು ಸ್ಥಾನ ಖಾಲಿ ಇದೆ. ಎರಡು ಸ್ಥಾನದಲ್ಲಿ ಸಹಕಾರ ಸಚಿವರಾಗಿದ್ದಂತಹ KN Rajanna ಅವರನ್ನ ವಜಾ ಮಾಡಿ ಅಂತ ಹೇಳಿದ ತಕ್ಷಣ ವಜಾ ಮಾಡಿದಂತಹ ಸಿಎಂ Siddaramaiah ಅವರು ಆ ಒಂದು ಸೀಟ್ ಖಾಲಿ ಇದೆ. ಇನ್ನು ವಾಲ್ಮೀಕಿ ಹಗರಣದಲ್ಲಿ ತಗಲಾಕೊಂಡಿದ್ದಾರಲ್ವಾ, ಅವರ ಒಂದು ಸೀಟು ಕೂಡ ಖಾಲಿ ಇದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಯೋಚನೆಗಳನ್ನ Siddaramaiah ಅವರು ಮಾಡ್ಕೊಂಡಿದ್ದಾರೆ. ಸಚಿವ ಸಂಪುಟದಲ್ಲಿ ಖಾಲಿಯಾಗಿರುವಂತಹ ಎರಡು ಸ್ಥಾನವನ್ನ ಭರ್ತಿ ಮಾಡಲಿಕ್ಕೆ ಸಿಎಂ ಉತ್ಸುಕ. ಆದರೆ ಬಿಹಾರದ ಎಲೆಕ್ಷನ್ ಬಳಿಕ ಹೈಕಮಾಂಡ್ ಗ್ರೀನ್ ಸಿಗ್ನಲ್. ಖಾಲಿ ಸ್ಥಾನ ಭರ್ತಿ ಮಾತ್ರವಲ್ಲ, ಇಡೀ ಸಂಪುಟಕ್ಕೆ ಸರ್ಜರಿಯೋ ಸರ್ಜರಿ. ಸಂಪುಟದಲ್ಲಿ ಖಾಲಿ ಇರುವ ಎರಡು ಸ್ಥಾನ ಭರ್ತಿಗೆ ಸಿಎಂ ಉತ್ಸುಕ. ಆದರೆ ಬಿಹಾರದ ಎಲೆಕ್ಷನ್ ಬಳಿಕ ಹೈಕಮಾಂಡ್ ಗ್ರೀನ್ ಸಿಗ್ನಲ್. ಖಾಲಿ ಸ್ಥಾನ ಭರ್ತಿ ಮಾತ್ರವಲ್ಲ, ಇಡೀ ಸಂಪುಟ ಸರ್ಜರಿಯೇ ಆಗುವಂತಹ ಲಕ್ಷಣ. ಮಾಜಿ ಮಂತ್ರಿ ಬಿ ನಾಗೇಂದ್ರ ಮರು ಸೇರ್ಪಡೆ ಫಿಕ್ಸ್. ಸಚಿವ ಮುನಿಯಪ್ಪ ಬದಲು ಶಾಸಕಿ ರೂಪಕಲಾಗೆ ಚಾನ್ಸ್. ಅಬಕಾರಿ ಸಚಿವ RB ತಿಮ್ಮಾಪುರಗೆ ಕಾದಿದೆಯಾ ಶಾಕ್. ತಿಮ್ಮಾಪುರ ಬದಲು ಮತ್ತೋರ್ವ SC ಈ ನಾಯಕರಿಗೆ ಚಾನ್ಸ್ ಅನ್ನ ಕೊಡ್ಲಿಕ್ಕೆ ಸಿದ್ದು ಸರ್ಕಾರ ಮುಂದಾಗಿದೆಯಾ? HC Mahadevappa ಸ್ಥಾನಕ್ಕೆ ಮತ್ತೊಬ್ಬ SC ಬಲ ಒಂದು ಶಾಸಕರು ನೇಮಕ ಆಗ್ತಾ ಇದ್ದಾರಾ? ಮಂತ್ರಿ ಸ್ಥಾನದ ರೇಸ್ನಲ್ಲಿ ಮಳವಳ್ಳಿ ಶಾಸಕ PM Narendra Swamy. ಇದು ಫ್ರೀಡಂ ಟಿವಿಯ big political exclusive news. S ವೀಕ್ಷಕರೇ, ಎರಡು ಸ್ಥಾನವನ್ನ ಭರ್ತಿ ಮಾಡಲಿಕ್ಕೆ ನಾಗೇಂದ್ರ ಅವರ ಸ್ಥಾನವನ್ನ ಹಾಗೂ ರಾಜಣ್ಣ ಅವರ ಸ್ಥಾನ ಏನಿದೆ ಅದನ್ನ ಭರ್ತಿ ಮಾಡಲಿಕ್ಕೆ ಈಗ ಆಲ್ರೆಡಿ ಥಿಂಕಿಂಗ್ ನಡೀತಾ ಇದೆ. ಆದ್ರೆ ಸಚಿವ ಸಂಪುಟವನ್ನೇ ಮತ್ತೆ ಹೊಸದಾಗಿ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಹೈಕಮಾಂಡ್ ಐಡಿಯಾ ಮಾಡಿ ಇಟ್ಕೊಂಡಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಬಿಹಾರದ ಎಲೆಕ್ಷನ್ ಅನ್ನ ಮುಗಿಸ್ಕೊಂಡು ಇದೇನ್ ರಾಜ್ಯದಲ್ಲಿ ಆಗ್ತಿದೆ ಅಂತ ನೋಡೇ ಬಿಡೋಣ ಅಂತ ಹೇಳಿ ಹೈಕಮಾಂಡ್ ಅಷ್ಟು ಥಿಂಕಿಂಗ್ ಅನ್ನ ಮಾಡಿಟ್ಕೊಂಡಿದೆ. ಅದರಲ್ಲಿ ಸಾಕಷ್ಟು ಸೋಂಬೇರಿಗಳಾಗಿರುವಂತಹ ಮಂತ್ರಿಗಳಿಗೆ ಭಾರಿ ಕಷ್ಟ.
ಯಾರೇನಾರ ಮಾಡ್ಕೊಳ್ಳಿ, ನಮಗೇನು, ನಾ ಆರಾಮಾಗಿದ್ದು ಬಿಡೋಣ, ನಮ್ದು ಏನ್ ಕುಟುಂಬದ ಒಂದ್ ನಾಲ್ಕೈದು ಸದಸ್ಯರು ಇದಾರಲ್ಲ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಹೋದ್ರೆ ಸಾಕು ಅಂತ ಥಿಂಕಿಂಗ್ ಇಟ್ಕೊಂಡಿದ್ದಂತಹ ಸಾಕಷ್ಟು ಮಂತ್ರಿಗಳ ಬುಡಕ್ಕೆ ಬರ್ತಾ ಇದೆ. ಸಚಿವ ಸಂಪುಟದಲ್ಲಿ ಖಾಲಿ ಇರುವಂತಹ 2 ಸ್ಥಾನವನ್ನ ಭರ್ತಿ ಮಾಡಲಿಕ್ಕೆ ಸಿಎಂ Siddaramaiah ಅವರು ಉತ್ಸುಕರಾಗಿದ್ದಾರೆ. ವಾಲ್ಮೀಕಿ ಹಗರಣದಲ್ಲಿ ಹೆಸರು ತಗಲಾಕೊಂಡಿತ್ತು ನಾಗೇಂದ್ರ ಅವ್ರದ್ದು, ಅವರ ಸ್ಥಾನವನ್ನು ಕೂಡ ವಜಾ ಮಾಡಲಾಗಿತ್ತು. ಆದ್ರೆ ಮತ್ತೆ ನಾಗೇಂದ್ರ ಅವರನ್ನ ಸಚಿವ ಸ್ಥಾನಕ್ಕೆ ಕೂರಿಸುವಂತಹ ಎಷ್ಟು ಯೋಜನೆಗಳನ್ನ ಸಿಎಂ Siddaramaiah ಅವರು ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆ ಈಗ ಮೂಡಿದೆ. ಮತ್ತೇನಾರ ನಾಗೇಂದ್ರನ್ ಕರ್ಕೊಬಂದು ಕೂರಿಸಿದ್ರೆ ಹಗರಣ ಆಗಲ್ಲ ಅನ್ನೋದೇನ್ ಗ್ಯಾರಂಟಿ? ನೀವು ಸುಮ್ ಸುಮ್ನೆ ತೆಗೆದಾಕಿಲ್ಲ ಅಲ್ವಾ Siddaramaiah ಅವರೇ ನಾಗೇಂದ್ರ ಅವರನ್ನ? ಸುಮ್ ಸುಮ್ನೆ ತೆಗೆದಾಕಿದ್ದಾರಾ? ಇಲ್ಲ ತಾನೇ. ಹಗರಣದಲ್ಲಿ ಹೆಸರು ತಗಲಾಕೊಂಡಿತ್ತು, ಅದಕ್ಕೋಸ್ಕರ ಸುಮ್ ಸುಮ್ನೆ ಹೆಸರು ತಗ್ಲಾಕಳತ್ತಾ? ಸುಮ್ ಸುಮ್ನೆ ಏನೋ ಭ್ರಷ್ಟಾಚಾರ ಮಾಡ್ದೇನೆ ಹೆಸರು ಬರುತ್ತಾ? ಹೆಂಗ್ ತೆಗೆದಾಕದ್ ಯಾಕೆ, ಸುಮ್ನೆ ಕಟ್ಕೊಳ್ಳೋದ್ ಯಾಕೆ? ಕಣ್ಣು ಮುಚ್ಚುವಂತ ಅಂದ್ರೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿರುವಂತಹ ಸರ್ಕಾರ ನಮ್ಗೆ ಯಾಕೆ ಬೇಕು? ಎಸ್ ವೀಕ್ಷಕರೇ, ಸಂಪುಟದಲ್ಲಿ ಖಾಲಿಯಾಗಿರುವಂತಹ 2 ಸ್ಥಾನವನ್ನ ಭರ್ತಿ ಮಾಡಲಿಕ್ಕೆ ಸಿಎಂ ಉತ್ಸುಕರಾಗಿದ್ದು, ಅದೇ ಬಿಹಾರದ ಎಲೆಕ್ಷನ್ ಬಳಿಕ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡಲಿದೆ ಅನ್ನೋದು. ಯಾಕಂದ್ರೆ ಬಿಹಾರದ ಎಲೆಕ್ಷನ್ ವಿಚಾರವಾಗಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿದೆ ಹೈಕಮಾಂಡ್. ಯಾಕಂತಂದ್ರೆ Modi ಅವರು ಭಾಷಣದ ಮೇಲೆ ಭಾಷಣ ಮಾಡ್ತಾ ಇದ್ದಾರೆ, ಈಗ ಕಾಂಗ್ರೆಸ್ ಕೂಡ ತನ್ನ ಬಲವನ್ನ ಅಲ್ಲಿ ಪ್ರದರ್ಶನ ಮಾಡಲೇಬೇಕು. ಆ ಒಂದು ಕಾರಣಕ್ಕಾಗಿ ಈಗ ಸಂಪೂರ್ಣ ಚಿತ್ತವನ್ನ ಬಿಹಾರದ ಎಲೆಕ್ಷನ್ ನತ್ತ ನೀಡಿರುವಂಥದ್ದು. ಖಾಲಿ ಸ್ಥಾನವನ್ನ ಭರ್ತಿ ಮಾಡುವುದು ಮಾತ್ರ ಅಲ್ಲ, ರಾಜ್ಯದಲ್ಲಿ ಇಡೀ ಸಂಪುಟಕ್ಕೆ ಸರ್ಜರಿ ಮಾಡುವಂತಹ ಯೋಜನೆಗಳನ್ನ ಇಟ್ಕೊಂಡಿರುವಂಥದ್ದು. ಮಾಜಿ ಮಂತ್ರಿ ಬಿ ನಾಗೇಂದ್ರ ಮರು ಸೇರ್ಪಡೆ ಮಾಡುವುದು ಆಲ್ಮೋಸ್ಟ್ ಆಲ್ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹೌದು, ಈಗ ಬಿ ನಾಗೇಂದ್ರ ಅವ್ರನ್ನ ವಾಪಸ್ ಕರ್ಕಂತೀರಾ ಅಂತಂದ್ರೆ ರಾಜಣ್ಣನ ಯಾಕೆ ಬಿಡ್ತೀರಾ? ರಾಜಣ್ಣನು ಕರ್ಕೊಳ್ಳಿ, ಜಸ್ಟ್ ಹೇಳ್ತಾರು. ಮತ್ ಯಾಕ್ರಿ ಕಳಿಸ್ಬೇಕು, ವಜಾ ಯಾಕ್ರಿ ಮಾಡ್ಬೇಕು? ತಮಾಷೆ ಮಾಡಕ್ ವಜಾ ಮಾಡ್ತೀರಾ? ಎಸ್, ಅಬಕಾರಿ ಸಚಿವ RB Timmapur ಅವರಿಗೂ ಕೂಡ ಶಾಕ್ ಕಾದಿದೆ. ತಿಮ್ಮಾಪುರ ಅವರ ಬದಲು SC ನಾಯಕರಿಗೆ ಚಾನ್ಸ್ ಕೊಡ್ಲಿಕ್ಕೆ ಸಿದ್ದು ಸರ್ಕಾರ ರೆಡಿಯಾಗಿದೆ. HC Mahadevappa ಸ್ಥಾನಕ್ಕೆ ಮತ್ತೊಬ್ಬ SC ಶಾಸಕರು ಎಂಟ್ರಿ ಆಗ್ತಾ ಇರುವಂತದ್ದು. ಮಂತ್ರಿಯ ರೇಸ್ನಲ್ಲಿ ಮಳವಳ್ಳಿ ಶಾಸಕ PM Narendra ಸ್ವಾಮಿ ಅವರು ಕೂಡ ಏರುವಂತದ್ದು. ಅಬಕಾರಿ ಸಚಿವ RB Timmapur ಅವರಿಗೆ ಈಗ ಒಂದು ಬಿಗ್ ಶಾಕ್ ಆದಿದೆ. ಸಚಿವ ಮುನಿಯಪ್ಪ ಅವರ ಬದಲು ಶಾಸಕಿ ರೂಪಕಲಾಗೆ ಚಾನ್ಸ್ ಅನ್ನ ನೀಡುವಂತಹ ಯೋಚನೆಯನ್ನ ಮಾಡಲಾಗಿದೆ. ಎಸ್ ವೀಕ್ಷಕರೇ, ಇದೇ ಅನ್ಸುತ್ತೆ ಮೋಸ್ಟ್ಲಿ ಕೇಂದ್ರ ರಾಜಣ್ಣ ಅವರು ಜೂನ್ ಜುಲೈ ಅದ್ರಗಿಂತ ಹಿಂದೆನೆ ಹೇಳ್ತಾ ಇದ್ರು, ಕ್ರಾಂತಿ ಮಾಡ್ತೀನಿ, ಸೆಪ್ಟೆಂಬರ್ ಕ್ರಾಂತಿ, ಅದಾದ್ಮೇಲೆ ನವೆಂಬರ್ ಕ್ರಾಂತಿ ಅಂತ ಹೇಳಿ. ಮೋಸ್ಟ್ಲಿ ಈ ಕ್ರಾಂತಿಗಳು ಇದೆ ಅಂತ ಅನ್ಕೊಳ್ತೀನಿ. ಯಾಕಂತಂದ್ರೆ ಸಚಿವ ಸಂಪುಟ ಪುನರ್ರಚನೆಯಾದಾಗ ಅದೆಷ್ಟೋ ಜನ ತೃಪ್ತರು ಅತೃಪ್ತರಾಗ್ತಾರೆ, ಅತೃಪ್ತರು ತೃಪ್ತರಾಗ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಹೆಂಗ ಬೇಕಾದ್ರೂ ಅಲ್ಲಾಡ್ಬಹುದ್ರಿ, ಯಾವ ರೀತಿ ಬೇಕಾದ್ರೂ ಅಲ್ಲಾಡಬಹುದು. ಈ ಒಂದು ನಿಟ್ಟಿನಲ್ಲಿ ನವೆಂಬರ್ ಕ್ರಾಂತಿ ಅವರಿಗೆ ಕಾದ್ ನೋಡ್ಬೇಕಾಗಿದೆ. ಇನ್ನು Siddaramaiah ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. 2 ಸ್ಥಾನ ಅಲ್ಲ, ಈಗೇನ್ ವಜಾ ಆಗಿದ್ದಾರಲ್ಲ ಕೆ.ಎನ್. ರಾಜಣ್ಣ ಅವರು ಮತ್ತೆ ನಾಗೇಂದ್ರ ಅವರು ಎರಡು ಸ್ಥಾನವನ್ನು ಪೂರ್ತಿ ಭರ್ತಿ ಮಾಡ್ಬಿಡೋಣ ಅಂತ Siddaramaiah ಅವರು ಒಂಟಿ ಕಾಲಲ್ಲಿ ಕುಂತ್ಕೊಂಡಿದ್ರು ನಿಂತ್ಕೊಂಡಿದ್ರು ಕೂಡ ಹೈಕಮಾಂಡ್ ಥಿಂಕಿಂಗ್ ಬೇರೆ ಇದೆ. ಹೈಕಮಾಂಡ್ ಹೇಳ್ತಾ ಇದೆ, ಇಲ್ಲ ಇರಿ ಸ್ವಲ್ಪ ವೇಟ್ ಮಾಡಿ, ಬಿಹಾರದ ಎಲೆಕ್ಷನ್ ಮುಗಿಸ್ಕೊಳ್ಳೋಣ, ಅದಾದ ನಂತರ ಇಡೀ ಸಂಪುಟ ಇದೇನು ಸಚಿವ ಸಂಪುಟ ಹಿಂದೆ ಆರಾಮಾಗಿ ಹಿಂದೆ ಮುಂದೆ ಮಾಡ್ಬಿಡೋಣ ಅಂತ ಹೇಳಿ ಅದರ ಥಿಂಕಿಂಗ್ ಇದೆ. ಮುಂದೆ ಏನಾಗುತ್ತೆ, Siddaramaiah ಅವರ ಜೊತೆಗಿದ್ದಂತಹ ಸಾಕಷ್ಟು ಆಪ್ತ ಸಚಿವರಿಗೆ ಸಿಗುತ್ತಾ ಸ್ಥಾನ ಮಾನ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.